ಹಲೋ, ನಮಸ್ಕಾರ ಬೆಂಗಳೂರು, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ವೀಕ್ಷಕರೇ, ನೀವು ನೋಡ್ಬೋದು ಇವತ್ತು ನಾನು ಎಲ್ಲಿದ್ದೀನಿ ಅಂತ. Cocktail cars club ನೀವು ಗೆಸ್ ಮಾಡಿರ್ಬೋದು, ತಮ್ನೇಲಲ್ಲೇ ನೋಡಿರ್ತೀರ. ಆ್ಯಂಡ್ ಬನ್ನಿ, ಇವತ್ತು ಸ್ಟಾಕ್ಸ್ಗಳು ಏನೇನಿದೆ ಆ್ಯಂಡ್ ಎಲ್ಲ ಚೆಕ್ ಮಾಡೋಣ, ನಿಮಗೆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಮೀ ಬಂದು ಸಾಗರ್ ಸರ್ ಇದ್ದಾರೆ, ಬನ್ನಿ ಅವ್ರನ್ನ ಚಾನಲ್ಗೆ welcome ಮಾಡೋಣ. ಹಲೋ ಸರ್, ಹೆಂಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್ ತುಂಬಾ.
ಆ್ಯಂಡ್ ಹೇಳಿ ಸರ್, ಶೋರೂಮ್ ಬಗ್ಗೆ ಆಲ್ರೆಡಿ ಗೊತ್ತಿರುತ್ತೆ, ತಿರ್ಗಾ ವಿಡಿಯೋ ಫಸ್ಟ್ ಟೈಮ್ ನೋಡೋರಿಗೆ ಒಂದು ಸ್ಮಾಲ್ ಇಂಟ್ರೋ ಥರ.
ಓಕೆ ಸರ್, ಲಾಸ್ಟ್ ಟೈಮ್ ಒಂದ್ಸಲಿ ವಿಡಿಯೋ ಮಾಡಿ ಹೋಗಿದ್ರಿ, ರೆಸ್ಪಾನ್ಸು ಚೆನ್ನಾಗಿತ್ತು.
ಹೆಂಗಿತ್ತು ಸರ್ ರೆಸ್ಪಾನ್ಸ್ ಎಲ್ಲ? ಓಕೆ, ಹಾಂ ಹಾಂ ಸೂಪರ್ ಸರ್.
ಓಕೆ, ಮತ್ತೊಂದ್ಸಲಿ ವಿಡಿಯೋ ಮಾಡಿ ಬಂದಿರೋ ಹೊಸ ಸ್ಟಾಕ್ಸ್ ಎಲ್ಲ ಬಂದಿದೆ, ಬನ್ನಿ ಗಾಡಿ ಎಲ್ಲ ತೋರಿಸ್ತೀನಿ ನಾನು ನಿಮಗೆ.
ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇವತ್ತು?
ಸರ್ ನಮ್ಮ ಹತ್ರ ಒನ್ ಪಾಯಿಂಟ್ ಸೆವೆನ್ ಇಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ, ಅಪ್ ಟು ಟ್ವೆಂಟಿ ಲ್ಯಾಕ್ಸ್ ತನಕ ಇದೆ ಈಗ ಸ್ಟಾಕಲ್ಲಿ.
ಒನ್ ಪಾಯಿಂಟ್ ಸೆವೆನ್ ಇಂದ twenty lakhs. Super super. And loan ಬಗ್ಗೆ ಎಲ್ಲ?
ಸರ್ ಲೋನ್ ಬಗ್ಗೆ ಅದೇ ಹೇಳಿದ್ರೆ ಲಾಸ್ಟ್ ಟೈಮ್ ಹೇಳ್ದಂಗೆ ನಿಮಗೆ ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಏಯ್ಟಿ ಪರ್ಸೆಂಟ್ ತನಕ ಲೋನ್ ಆಗುತ್ತೆ, ಇನ್ನೂ ಪ್ರೊಫೈಲ್ ಚೆನ್ನಾಗಿತ್ತು ನೈಂಟಿ ಪರ್ಸೆಂಟು ಆಗ್ಬೋದು.
ಹ್ಞೂ ಓಕೆ
ಸೊ ಡಿಪೆಂಡ್ಸ್ ಆನ್ ಪ್ರೊಫೈಲ್ ಮೇಲೆ ಹೋಗುತ್ತೆ sir.
okay sir. And profile ಚೆನ್ನಾಗಿಲ್ಲ ಅಂದರೆ ಅವ್ರಿಗೆಲ್ಲ ಏನು ಸರ್ ಮಾಡೋದು? ಸೊ ಕಾರ್ ಬೇಕಂತ ಪರ್ಸ್ನಲ್ ಆಗಿ ಏನಾದರೂ ಅರೇಂಜ್ ಮಾಡ್ಬೋದಾ?
ಸರ್ ಅದೇ ಅದು ಡಿಪೆಂಡ್, ಅದು ಟ್ರೈ ಮಾಡ್ಬೋದು ಸರ್. ಅದು ಆಗಲ್ಲ, ನಮ್ಮ ಕಡೆಯಿಂದ ಏನು ಪ್ರಯತ್ನ ಆಗುತ್ತೋ ಅದು ಮಾಡಿಸ್ಕೊಳ್ಳೋಣ ಬೇಕಂದ್ರೆ.
ಹ್ಞೂ ಓಕೆ ಹ್ಞೂ Super sir. And ಇವತ್ತು ಇವಾಗೆಲ್ಲ ಒಬ್ಬೊಬ್ರು ಕಸ್ಟಮರ್ ಇದ್ದಾರೆ, ಫುಲ್ ಕ್ಯಾಶ್ ನೆಟ್ ಕ್ಯಾಶ್ ತಗೊಂಡು ಬರ್ತಾರೆ.
ಹ್ಞೂ
ಸೊ ಇವತ್ತು ಕ್ಯಾಶ್ ಕೊಟ್ಟಿದ್ರೆ ನಾಳೆನೇ ಡೆಲಿವರಿ ಮಾಡ್ತೀರಾ ಇಲ್ಲ ಹೆಂಗೆ?
ಹಾಂ ಸರ್, ಆಪ್ಷನು ಇದೆ. ನೀವು ಬೆಳಗ್ಗೆ ನೀವು ಕ್ಯಾಶ್ ಕೊಟ್ಬಿಟ್ರೆ ನಮ್ ಸಂಜೆ ಡೆಲಿವರಿ ಬೇಕಂದ್ರೆ ಅದು ಮಾಡ್ಕೊಡ್ತೀರಿ ಬೇಕಂದ್ರೆ, ಹಂಗೂ ಇದೆ
ಆ ಆಪ್ಷನ್ ಇದೆ. Okay sir, super sir. Okay sir, thank you sir. So ವೀಕ್ಷಕರೇ, ನಂಬರ್, ಕಾಂಟ್ಯಾಕ್ಟ್ ಡೀಟೇಲ್, ಲೊಕೇಶನ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ಆ್ಯಂಡ್ ಡಿಸ್ಪ್ಲೇದಲ್ಲಿ ಸೈಡಲ್ಲಿ ಕೂಡ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ, ಆಗಲೇ ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. Sir, first vehicle Maruti Suzuki Ciaz ಇದೆ, ಇದು ಡೀಟೇಲ್ಸ್ ಎಲ್ಲ ಸರ್?
ಸರ್. ಇದು two thousand sixteen model, single owner, diesel vehicle sir. ಇದು ಝೆಡ್ ಡಿ ಐ ವೇರಿಯಂಟ್ ಅಂತ ಬರುತ್ತೆ.
ಓಕೆ ಹ್ಞೂ ಹ್ಞೂ
ಇದು ನಿಮಗೆ ನೈಂಟಿ ತ್ರೀ ಓಡಿದೆ, ಜೆನ್ಯೂನ್ ರೆಕಾರ್ಡು.
ಹ್ಞೂ ಹ್ಞೂ
ನಿಮಗೆ ಪ್ರೈಸ್ ಬರೋದು ಬಂದ್ರೆ ನಿಮಗೆ ಒಂದು six lakh thirty five thousand ಆಗುತ್ತೆ sir.
Six lakh thirty five thousand. ಇದು ಫುಲ್ಲಿ ಟಾಪ್ ಎಂಡ್ ಬರುತ್ತಾ ಸರ್ ಇದು?
ಅಲ್ಲಿ ಹಾಂ ಟಾಪ್ ಎಂಡ್ ಸರ್ ಇದು. ಅದರಲ್ಲೂ ನಿಮ್ಗೊಂದು ಸಿಕ್ಸ್ ತರ್ಟಿ ಫೈವ್ ಕೋಟಿಂಗ್ ಇರೋದು ನೆಗೋಷಿಯಬಲ್ ಆಗುತ್ತೆ ಸರ್.
ಫುಲ್ಲಿ ಟಾಪ್ ಎಂಡ್
ಅದರಲ್ಲೂ
ನೆಗೋಷಿಯಬಲ್ ಆಗುತ್ತೆ. ಓಕೆ.
ನೀವು ಗಾಡಿ ನೋಡ್ಬೋದು, ಟೈರ್ ಕಂಡೀಷನ್ ನೋಡ್ಬೋದು, ಬಾಡಿ ಲೈನ್ ನೋಡ್ಬೋದು.
ಆ್ಯಂಡ್ ನೀವು ನೋಡ್ಬೋದು ಇಂಜಿನ್ ಸ್ಟ್ಯಾಚ್ ಸ್ಟಾಪ್ ಬರುತ್ತೆ, ಸೀಟ್ ಹೈಟ್ ಅಡ್ಜಸ್ಟ್ಮೆಂಟ್ಸ್ ಇದೆ. ಆ್ಯಂಡ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅದು ಕಸ್ಟಮರ್ ಹಾಕ್ಸಿರೋದಾ ಇಲ್ಲ ಕಂಪನಿ ಇದೆ ಸರ್?
ಇಲ್ಲ ಸರ್, ಅದು ಕಂಪ್ನಿ ಅದು ಕಂಪ್ನಿದೇ ಬರೋದು.
ಆ್ಯಂಡ್ ಲೆದರ್ಸು ನೀಟಾಗಿ ಮೇಂಟೈನ್ ಆಗಿದೆ.
ಟೈರ್ ಕಂಡೀಷನ್ಸ್ ನೋಡ್ಬೋದು, ಅಲಾಯ್ಸ್ ಇದೆ. ಟೈರ್ಸ್ ಚೇಂಜ್ ಮಾಡಬೇಕಾ ಸರ್ ಇಲ್ಲ?
ಇಲ್ಲ ಸರ್, ಇನ್ನೂ ನಿಮ್ಗೊಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ.
ಸೆವೆಂಟಿ ಪರ್ಸೆಂಟ್ ಇದೆ. ಓಕೆ, ಆ್ಯಂಡ್ ಸ್ಪಾಯ್ಲರ್ಸ್ ಇದೆ ನೋಡ್ಬೋದು. ಇದು ಅಡಿಷ್ನಲ್ ಬರುತ್ತಲ್ಲ ಸರ್, ಕಂಪನಿ ಕಡೆಯಿಂದ ಬರಲ್ಲ?
ಹೌದು ಹೌದು
ಓಕೆ ಸರ್. ಆ್ಯಂಡ್ ಪ್ರೈಸಿಂಗ್ ಎಷ್ಟು ಹೇಳಿದ್ರು ಸರ್ ನೀವು?
ಸರ್, ಇದು ಸಿಕ್ಸ್ ತರ್ಟಿ ಫೈವ್ ನೆಗೋಷಿಯಬಲ್ ಆಗುತ್ತೆ.
Okay sir. So guys ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು Honda Honda W R V ಇದೆ. ಆ್ಯಂಡ್ ಬನ್ನಿ, ಇದು ಡೀಟೇಲ್ಸ್ ಕೇಳೋಣ. ಹೇಳಿ ಸರ್ ಇದು ಡೀಟೇಲ್ಸ್.
ಸರ್, ಇದು Honda W R V nineteen model, single owner, just ten thousand driven ಆಗಿದೆ.
ಹ್ಞೂ okay,
ಗಾಡಿ ಜಾಸ್ತಿ ಯೂಸೇ ಮಾಡಿಲ್ಲ.
ಅಷ್ಟೇನಾ? ಟೆನ್ ತೌಸಂಡ್?
ಹೌದು, ನೀವು ನೋಡ್ಬೋದು ಇಂಟೀರಿಯರ್ ಎಲ್ಲ ವಿತ್ ಸನ್ ರೂಫ್ ಬರುತ್ತೆ ನಿಮಗೆ ಇದಕ್ಕೆ.
ಆ್ಯಂಡ್ ಸೂಪರ್ ಆಗಿದೆ ಸರ್. ಆ್ಯಂಡ್ ನೋಡ್ಬೋದು ವೀಕ್ಷಕರೇ, ಲೆದರ್ ಕಂಡೀಷನು, ಸ್ಟೇರಿಂಗ್ ನೋಡ್ಬೋದು ಎಷ್ಟು ಸೂಪರ್ ಆಗಿದೆ. ಫ್ಲೋರ್ ಮ್ಯಾಟ್ಸ್ ಹಾಕ್ಸಿದ್ದಾರೆ. ಲೆದರ್ ಕಂಡೀಷನ್ ಸೂಪರ್ ಆಗಿದೆ ಗಾಡಿದು. ಆ್ಯಂಡ್ ಪ್ಲಸ್ ಪಾಯಿಂಟ್ ಏನಂದರೆ ನಿಮಗೆ ಮೇಯ್ನಾಗಿ ಗಾಡಿ ಬರೀ ಟೆನ್ ತೌಸಂಡ್ ಕಿಲೋಮೀಟರ್ಸ್ ಮಾತ್ರನೇ ರನ್ ಆಗಿದೆ. ಆ್ಯಂಡ್ ರೂಫ್ ರೈಲ್ಸು ಇದು ಬಂದಿದೆ ಕಾರಲ್ಲಿ. ಬ್ಯಾಕ್ ಸೈಡ್ ನೋಡ್ಬೋದು ನೀವು, ರೇರ್ ವೈಪರ್ಸ್ನೂ ಇದೆ.
ಸರ್, ಪ್ರೈಸ್ ವಿಚಾರಕ್ಕೆ ಬಂದರೆ ಇದು ಏಯ್ಟ್ ನೈಂಟಿ ಫೈವ್ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತಾ?
ಹೌದು ಸರ್.
ಮಾಡಲ್ ಸರ್ ಇದು?
Sir, nineteen model, single owner, petrol variant.
Diesel petrol sir ಇದು? Petrol variant.
ಹ್ಞೂ
Okay. So ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು Hyundai ಕ್ರೆಟಾ ಇದೆ. ಆರೆಂಜ್ ಕಲರ್, ಒಂಥರ ಸ್ಯಾಫ್ರನ್ ಕಲರ್ ಅಂತಾನೆ ಹೇಳ್ಬೋದು. ಸೂಪರ್ ಆಗಿದೆ ಕಂಡೀಷನ್. ಬನ್ನಿ, ಇದು ಡೀಟೇಲ್ಸ್ ಕೇಳೋಣ. ಇದು ಡೀಟೇಲ್ಸ್ ಎಲ್ಲಿದೆ?
ಸರ್, ಇದು Hyundai Creta two thousand nineteen model, single owner, top end vehicle sir.
ಹ್ಞೂ Okay, S X plus ಬರುತ್ತಾ?
ಹೌದು, S X S X sir.
S X S X okay.
Sorry
Headlights, project projector headlights ಇದೆ ಅದರಲ್ಲಿ. ಆ್ಯಂಡ್ ಬನ್ನಿ ಇಂಟೀರಿಯರ್ ನೋಡೋಣ. ಏನೇನು ಫೀಚರ್ಸ್ ಇದೆ ಸರ್ ಇದರಲ್ಲಿ?
ಸರ್, ವಿತ್ ನಿಮಗೆ ಸನ್ ರೂಫ್ ಬರುತ್ತೆ, automatic transmission, air bag, A B S, alloy wheels, steering command control, company music system ಎಲ್ಲ ಬರುತ್ತೆ sir.
Okay ಹ್ಞೂ okay. And seat height ಅಡ್ಜಸ್ಟ್ಮೆಂಟ್ಸ್ನೂ ಇದೆ.
ಹಾಂ, ಅದು ಬರುತ್ತೆ ಸರ್ ಇದರಲ್ಲಿ.
ಆದರೆ ಇದು ಆಟೋಮೆಟಿಕ್ ಅಲ್ಲ ಸರ್ ಇದು?
ಆಟೋಮೆಟಿಕ್
ಇದು petrol diesel sir ಇದು?
Petrol sir.
Petrol. Super ಆಗಿದೆ ಸರ್. ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು ಕ್ರೆಟಾದು?
ಸರ್, ಇದು ಲೆವೆನ್ ನೈಂಟಿ ಫೈವ್ ಹೇಳ್ತಿದ್ದಾರೆ sir.
Eleven ninety five. And W R ವಿದು ಏನಾದರೂ ಕಡಿಮೆ ಆಗ್ಬೋದಾ ಸರ್ ಪ್ರೈಸಿಂಗು?
ಸರ್, ಬಂದವ್ರ ಗಾಡಿ ನೋಡ್ಲಿ, ಯಾಕಂದ್ರೆ ಬರೀ ಹತ್ತು ಸಾವಿರ ಅಷ್ಟೇ ಓಡಿರೋದು ಗಾಡಿ. ಅವ್ರು ಬಂದು ಟೆಸ್ಟ್ ಡ್ರೈವ್ ಮಾಡಿ ಎಲ್ಲ ಚೆಕ್ ಮಾಡಿನೇ ತಗೊಂಡ್ಲಿ.
ಹತ್ತು ಸಾವಿರ. ಹ್ಞೂ ಎಷ್ಟಿಗೆ ಕೊಡ್ತೀರಾ ಸರ್ ಇದು?
ಸರ್, ಅದು ನಿಮ್ಗೆ ಅದೇ ಹೇಳದ್ನಲ್ಲ, ಪ್ರೈಸ್ ಜಾಸ್ತಿ ನೆಗೋಷಿಯಬಲ್ ಆಗಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಸೊ ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಕ್ರೆಟಾ ವೈಟ್ ಕಲರ್ ಇದೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಮೇಯ್ನಾಗಿ ಹೇಳ್ಬೇಕಂದ್ರೆ ಇಂಟೀರಿಯರ್ ತೋರ್ಸೋಕ್ಕೆ ಸ್ವಲ್ಪ ಜಾಗ ಕಡಿಮೆ ಇದೆ, ಸೊ ಅದಕ್ಕಾಗಿ ಔಟ್ಸೈಡಿಂದ ತೋರಿಸ್ತಾ ಇದ್ದೀವಿ. ಆ್ಯಂಡ್ ಇದಕ್ಕೆ ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ. ಇದನ್ನು ಆಟೋಮೆಟಿಕಾ ಸರ್? ಇದು details?
ಇಲ್ಲ ಸರ್, ಇದು Manual transmission ಇದು.
Manual transmission, petrol.
ಹಾಂ, two thousand seventeen model, second owner sir ಇದು, petrol.
ಹ್ಞೂ seventeen second owner, petrol. Pricing ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಇದು ಏಯ್ಟ್ ತರ್ಟಿ ಫೈವ್ ಹೇಳ್ತಿದ್ದಾರೆ, ಅದ್ರಲ್ಲಿ ಒಂದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
Eight thirty five negotiable. And ಇದು ಅಲೈಸ್ ಬರಲ್ಲ, ಮಿಡ್ ವೇರಿಯಂಟ್ ಅಲ್ಲ ಸರ್ ಇದು?
ಹಾಂ sir, mid variant E X ಅಂತ ಬರುತ್ತೆ.
Mid variant. Okay okay sir. So guys, ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಕ್ರೆಟಾ ಕಲೆಕ್ಷನ್ಸೇ ತುಂಬ ಇಟ್ಟಿದ್ದಾರೆ ಇವರು. ಆ್ಯಂಡ್ ಬನ್ನಿ, ಇದು ಡೀಟೇಲ್ಸ್ ಕೇಳೋಣ. ಮೆರೂನ್ ಕಲರ್ ಆಗಿದೆ.
ಹ್ಞೂ ಸರ್, ಇದು two thousand twenty one model, Creta S, petrol petrol manual transmission.
ಹೇಳಿ ಸರ್ ಇದು ಡೀಟೇಲ್ಸು. ಹ್ಞೂ ಹ್ಞೂ yes, okay. And ಇದ್ರದ್ದು ಸ್ಪೆಸಿಫಿಕೇಷನ್ಸ್ ಎಲ್ಲ ಏನಿದೆ ಸರ್?
ಇದರಲ್ಲಿ air bag, A B S, alloy wheels ಬರಲ್ಲ ಇದರಲ್ಲಿ, ಲೈಕ್ ಅದು ಬೇರೆ ಥರ ಬರುತ್ತೆ.
ಹ್ಞೂ ಹ್ಞೂ
ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಇದೆ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಲೆದರ್ ಸೀಟ್ ಕವರ್ಸ್ ಇದೆ.
ಆ್ಯಂಡ್ ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಬರುತ್ತೆ. ಆ್ಯಂಡ್ ಇದು ಬಂದು ನಿಮಗೆ six speeds gear box, sunroof ಬಿಟ್ಟು ಬೇರೆ ಎಲ್ಲ ಫೀಚರ್ಸು ನಿಮಗೆ ಇರುತ್ತೆ. Almost one point five litres engine ಅಲ್ಲ ಸರ್ ಇದು?
ಹೌದು sir.
One point five litre engine and lighting setup super ಆಗಿದೆ. ಬ್ಲೂ ಕಲರ್ ನೀವು ನೋಡಿರ್ಬೋದು. ಆ್ಯಂಡ್ ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಇದು ನಿಮಗೆ ಟ್ವೆಲ್ ನೈಂಟಿ ಫೈವ್ ಹೇಳ್ತಿದ್ದಾರೆ, ಅದ್ರಲ್ಲಿ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ, ಆ್ಯಂಡ್ ಡೀಸೆಲ್ಲ petrol sir?
Petrol sir ಇದು.
Petrol. Okay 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 sir.
ಹೌದು
ವೀಕ್ಷಕರೇ, ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು ಫಿಯೇಟ್ ಪುಂಟೋ ರೆಡ್ ಕಲರ್ ಇದೆ. ಬನ್ನಿ, ಇದು ಡೀಟೇಲ್ಸ್ ಕೇಳೋಣ. ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು two thousand seventeen model, second owner, petrol variant.
Okay ಹ್ಞೂ
ಇದು ಫಿಯೇಟ್ ಪುಂಟೋ ಅಬರ್ತ್ ಅರ್ಬನ್ ಕ್ರಾಸ್ ಅಂತ ಬರುತ್ತೆ.
ಓಕೆ.
ಇದ್ರಲ್ಲಿ ನಿಮಗೆ air bag, A B S, alloy wheels, leather seat covers, company music system ಎಲ್ಲ ಫೀಚರ್ಸ್ ಬರುತ್ತೆ ಸರ್.
ಯಾವುದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ ಸರ್ ಕಸ್ಟಮರು?
ಏನಿಲ್ಲ ಸರ್, ಗಾಡಿ ಸ್ಟಾಕ್ ಕಂಡೀಷನ್ ಇದೆ.
ಏನು ಎಲ್ಲ ಫುಲ್ ಸ್ಟಾಕಲ್ಲಿ ಇದೆ. ಆ್ಯಂಡ್ ಅಬರ್ತ್ ಅಂದರೆ ಒಂಥರ ಅದು ಒಂದು ನಾರ್ಮಲ್ ಪುಂಟಗಿಂತ ಒಂದು ವೇರಿಯಂಟ್ ಜಾಸ್ತಿ ಅಲ್ಲ ಸರ್ ಇದು?
ಹ್ಞೂ ಸರ್, ಹೌದು ಹೌದು, ಮಾರ್ಕೆಟಲ್ಲಿ ಇದು ತುಂಬಾ ಡಿಮ್ಯಾಂಡ್ ಇದೆ
ಆ್ಯಂಡ್ ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದ್ದು?
ಸರ್. ಇದು ಪ್ರೈಸ್ ಬಂದ್ಬಿಟ್ಟು ಫೈವ್ ಫಿಫ್ಟಿ ಫೈವ್ ಹೇಳ್ತಿದ್ದಾರೆ sir, five lakh fifty five thousand.
Five fifty Negotiable ಇದೆಯಾ?
ಬಂದು ಫಸ್ಟ್ ಗಾಡಿ ನೋಡ್ಬೇಡ, ಆಮೇಲೆ ನೆಗೋಷಿಯೇಟ್ ಮಾಡೋಣ ಸರ್ ಕಸ್ಟಮರ್ ಮೇಲೆ.
Okay sir. So ವೀಕ್ಷಕರೇ, ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹೋಂಡಾ ಸಿಟಿ ವೈಟ್ ಕಲರ್ ಇದೆ. ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು two thousand eighteen model, single owner, fifty eight thousand driven ಆಗಿದೆ sir.
Okay.
Petrol manual transmission.
So ವೀಕ್ಷಕರೇ, ನೋಡ್ಬೋದು, ಇಲ್ಲಿ ಜಾಗನೇ ಇಲ್ಲ, ನಾನು ಫುಲ್ ಸ್ಟಕ್ ಆಗಿದ್ದೀನಿ ಈ ಕಡೆ. ಸೊ ಅದಕ್ಕಾಗಿ ಇಂಟೀರಿಯರ್ ತೋರ್ಸೋಕ್ಕಾಗಲ್ಲ ಆಗಲಿಲ್ಲ, ಹಂಗೆ ನೋಡ್ಕೊಳ್ಳಿ. ಲೆದರ್ ಸೀಟ್ಸ್ ಇದೆ, ಬೇಜ್ ಫಿನಿಶ್ದು. ಆ್ಯಂಡ್ ಇನ್ಫರ್ಟೈನ್ಮೆಂಟ್ ಸಿಸ್ಟಮ್ ಅಲ್ಲ ಸರ್ ಇದು?
ಎಲ್ಲ ಕಂಪ್ನಿ ಇದೆ ಸರ್.
ಎಲ್ಲ ಕಂಪನಿ ಇದೆ.
ಹಾಂ
ಡೀಸೆಲ್ ಬರುತ್ತಾ, ಪೆಟ್ರೋಲ್ ಬರುತ್ತಾ ಸರ್ ಇದು?
ಸರ್, ಇದು ಪೆಟ್ರೋಲು
ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್. ಇದು ಪ್ರೈಸ್ ಬಂದ್ಬಿಟ್ಟು ಸೆವೆನ್ ನೈಂಟಿ ಹೇಳ್ತಿದ್ದಾರೆ, ಸೆವೆನ್ ಲ್ಯಾಕ್ ನೈಂಟಿ ತೌಸಂಡ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ
ವೀಕ್ಷಕರೇ, ನೋಡ್ಬೋದು, ಇನ್ನೊಂದು Maruti Suzuki ಸಿಯಾಸ್ ಇದೆ. ಫಸ್ಟಲ್ಲಿ ಒಂದು ಗಾಡಿ ತೋರಿಸಿದ್ದೀವಿ ಆ್ಯಂಡ್ ಸೇಮ್ ಅದೇ ಥರ ಇನ್ನೊಂದಿದೆ. ಬನ್ನಿ, ಇದು ಡೀಟೇಲ್ಸ್ ಕೇಳೋಣ ಸರ್ ಇದ್ದು.
ಸರ್. ಇದು Maruti Suzuki Ciaz, two thousand fifteen model, single owner sir. ಇದು ಫಾರ್ಟಿ ಟೂ ತೌಸಂಡ್ ಡ್ರಿವನ್ ಆಗಿದೆ, petrol, Z X I plus, top end vehicle.
ಹ್ಞೂ ಹ್ಞೂ okay. ಹ್ಞೂ ಆಗುತ್ತಾ ಇಂಟೀರಿಯರ್ ತೋರ್ಸೋಕ್ಕೆ? ಆ್ಯಂಡ್ ಇದ್ರದ್ದು ಫೀಚರ್ಸ್ ಏನೇನಿದೆ ಸರ್?
ಇದರಲ್ಲಿ air bag, A B S, alloy wheels, company music system, steering control, button start ಬರುತ್ತೆ ನಿಮ್ಗೆ.
okay, ಸ್ಟಾಕ್ ಇದ್ರೇ ಸರ್ ಗಾಡಿದು ವ್ಯಾಲ್ಯೂ ಇರುತ್ತೆ.
ಹೌದು ಸರ್, ನಿಜ ಅದು.
ಏನಾದರೂ ಕೈ ಇಟ್ಬಿಟ್ಟು ವಯರ್ ಕಟ್ ಮಾಡಿ ಅದಾಗ್ತೀನಿ ಇದಾಗ್ತೀನಿ ಅಂತ, ಇದು ಏನದು ಸೈಲೆನ್ಸರ್ನ ಚೇಂಜ್ ಮಾಡಿ ಅದು ಇದು ಅಂತ ಮಾಡಿದರೆ ವ್ಯಾಲ್ಯೂನೇ ಹೋಗ್ಬಿಡುತ್ತೆ.
ಎಲ್ಲ ಹೌದು.
ಮೇಯ್ನಾಗಿ ಶೋರೂಮ್ ಹಿಸ್ಟ್ರಿ ಇರಬೇಕು ಅಲ್ವಾ ಸರ್?
ಹ್ಮ್ ಹೌದು ಸರ್, ನೀವು ನೋಡ್ಬೋದು, ನಿಮ್ಮ ಎಲ್ಲ ಗಾಡಿ ನಿಮ್ಗೆ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ, ಅದೊಂದು
ಅದೊಂದು ಗ್ಯಾರಂಟಿ ಇದೆ showroom history.
ಪಕ್ಕ. ಹ್ಮ್
Okay, and pricing sir ಇದು ಹೇಳಿದ್ರೆ ಇದು
ಸರ್ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಫೈವ್ ಹೇಳ್ತಿದ್ದಾರೆ sir.
Six thirty five negotiable ಆಗುತ್ತಾ?
ಸ್ವಲ್ಪ ಸ್ಲೈಟ್ಲಿ ಆಗುತ್ತೆ ಸರ್ ಇದಕ್ಕೆ.
ಓಕೆ ಓಕೆ ಸರ್. ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹೋಂಡಾ ಜಾಸ್ ಇದೆ. ಬನ್ನಿ ಇದು ಡೀಟೇಲ್ಸ್ ಕೇಳೋಣ ಸರ್. ಇದು ಡೀಟೇಲ್ಸ್ ಸರ್?
ಸರ್ ಇದು Honda Jazz two thousand sixteen model single owner vehicle sir ಇದು. ಜಸ್ಟ್ ಫಿಫ್ಟಿ ತೌಸಂಡ್ ಡ್ರಿವನ್ ಆಗಿದೆ.
ಹ್ಞೂ
ನೀವು ಗಾಡಿ ನೋಡ್ಬೋದು, ಬಾಡಿ ಲೈನ್ ಎಲ್ಲ, ಇಂಟೀರಿಯರ್ ನೋಡಿ, ಲೆದರ್ ಸೀಟ್ಸ್ ಕವರ್ ಎಲ್ಲ ಚೆನ್ನಾಗಿದೆ ಗಾಡಿ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ನೀಟಾಗಿದೆ ಸರ್. ಇದು ಏನೇನು ಫೀಚರ್ಸ್ ಇದೆ ಸರ್ ಇದರಲ್ಲಿ?
ನೋಡ್ಬೋದು, ಫೀಚರ್ಸ್ ವೈಸ್ ಬಂದ್ರೆ ನಿಮಗೆ leather seat cover, steering mount control, company music system, ಇದು dual air bag A B S ಬರುತ್ತೆ ಸರ್.
ಹ್ಞೂ
ಇದು ಅಲಾಯ್ ವೀಲ್ಸ್ ಬರಲ್ಲ ಇದು.
ನಾರ್ಮಲ್ ವೀಲ್ಸೇ ಬರೋದು.
ಹೌದು, ಇದು ಆನ್ ಹೋಂಡಾ ಜಾಸ್ ಎಸ್ ವಿ ಅಂತ ಇದು, S V petrol
Okay, S V variant. Pricing ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
sir. Price ಬಗ್ಗೆ ಬಂದ್ರೆ ನಿಮಗೆ ಒಂದು ಫೈವ್ ಫಿಫ್ಟಿಗೆ ಆಗುತ್ತೆ sir.
Five fifty. Okay, single ಓನರಾ sir ಇದು?
ಹೌದು, ಸಿಂಗಲ್ ಓನರ್ ಸರ್ ಇದು.
ಓಕೆ Okay sir. So ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು Volkswagen Polo blue colour super ಆಗಿದೆ ನೋಡೋಕ್ಕೆ. ಇದು ಡೀಟೇಲ್ಸ್ ಎಲ್ಲನಾ ಸರ್?
ಸರ್ ಇದು Volkswagen Polo two thousand eighteen model single owner sir ಇದು.
ಓಕೆ,
ಇದು ಕಿಲೋಮೀಟರ್ ಬಂದ್ಬಿಟ್ಟು just twenty two thousand driven ಆಗಿದೆ with showroom record.
twenty two thousand ಪರವಾಗಿಲ್ಲ ಸರ್, ಟ್ವೆಂಟಿ ಟು ತೌಸಂಡ್ ಮಾತ್ರ.
ಚೆನ್ನಾಗಿ ಮೇಂಟೈನ್ ಮಾಡಿದೆ ಸರ್.
ಹಾಂ ಸರ್, ಇದು ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
ಸರ್ ಇದು ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಟ್ವೆಂಟಿ ಫೈವ್ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ.
ಡೀಸೆಲ್ಲ ಪೆಟ್ರೋಲಾ sir?
Petrol sir ಇದು.
Okay okay sir. Price ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು Hyundai i twenty white colour ಇದೆ. ನೋಡ್ಬೋದು, ಗಾಡಿ ಕಂಡೀಷನ್ ಚೆನ್ನಾಗಿದೆ. ಆ್ಯಂಡ್ ಇದು ಡೀಟೇಲ್ಸ್ ಎಲ್ಲ ಸರ್ ಇದು?
ಸರ್ ಇದು Hyundai Elite i twenty two thousand nineteen model, sports variant, single owner, ನಲ್ವತ್ತೇಳು ಸಾವಿರ ಡ್ರಿವನ್ ಆಗಿದೆ ಸರ್, ಪೆಟ್ರೋಲ್.
ಹ್ಞೂ ಹ್ಞೂ ಇದಕ್ಕೂ ಸರ್ವಿಸಸ್ ಎಲ್ಲ ಸಿಗುತ್ತಾ ಸರ್ ಇದಕ್ಕೆ?
ಹಾಂ ಸರ್ ಸಿಗುತ್ತೆ
ಆ್ಯಂಡ್ ಡೀಸೆಲ್ಲ ಪೆಟ್ರೋಲ ಸರ್ ಇದು?
sir, petrol variant ಇದು.
Petrol variant. And pricing ಎಷ್ಟು ಹೇಳ್ತಾ ಇದ್ದೀರಾ?
Sir seven lakh fifteen thousand ಹೇಳ್ತಿದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಇದು.
ಸ್ಲೈಟ್ಲಿ ಡೈರೆಕ್ಟ್ ಬರಬೇಕಾದ್ರೆ ಕಸ್ಟಮರ್ ಅಲ್ವಾ ಸರ್? ಡೈರೆಕ್ಟ್ ಬಂದರೆ ಆಗ್ಬಿಡುತ್ತೆ.
ಹಾಂ, ಕಸ್ಟಮರ್ ಬಂದು ಡೈರೆಕ್ಟಾಗಿ ಗಾಡಿ ನೋಡಿ ಟೆಸ್ಟ್ ಡ್ರೈವ್ ಮಾಡಿ ಆಮೇಲೆ ಹೇಳಿ ಪ್ರೈಸು, ಆಮೇಲೆ ಮಾತಾಡೋಣ. ಅಲ್ಲ ನಿಮ್ಮ ವಿಡಿಯೋ ಸುಮಾರು ನೋಡಿದೆ ಕಮೆಂಟ್ಸ್ ಅಲ್ಲಿ ಹೇಳ್ತಾರೆ ಅಲ್ಲಿ ಜಾಸ್ತಿ ಪ್ರೈಸ್ ಜಾಸ್ತಿ ಪ್ರೈಸ್ ಜಾಸ್ತಿ ಅಂತ.
ಹ್ಞೂ
ಪ್ರೈಸ್ ತಕ್ಕಂಗೆ ಗಾಡಿ ಇರುತ್ತೆ.
ಹ್ಞೂ
ಫಸ್ಟ್ ಬಂದು ಕಸ್ಟಮರ್ ಗಾಡಿ ಕಣ್ಣಾರ ಗಾಡಿ ನೋಡಿ ಟೆಸ್ಟ್ ಡ್ರೈವ್ ಮಾಡಿದ್ಮೇಲೆ ಆಮೇಲೆ ಪ್ರೈಸ್ ಮಾತಾಡಬೇಕಂದ್ರೆ.
ಅದೇ ಸರ್, ಡೈರೆಕ್ಟ್ ಬಂದ್ರೇ ಏನಾದರೂ ಒಂದು ಫೈನಲೈಸ್ ಆಗ್ಬೋದು.
ಹೌದು ಸರ್.
ಸೊ ವೀಕ್ಷಕರೇ ನೋಡ್ಬೋದು, ಅಲ್ಲಿ ಶೋರೂಮಲ್ಲಿ ಸ್ಟಾಕ್ಸ್ಗಳು ಕ್ಲಿಯರ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಬಂದಿದ್ದೀವಿ, ಇದೇ ಸ್ಟಾಕ್ ಯಾರ್ಡು ನೀವು ನೋಡ್ಬೋದು. ಆ್ಯಂಡ್ ನೆಕ್ಸ್ಟ್ ಮೀ ಬಂದು ಬಸವರಾಜ್ ಸರ್ ಇದ್ದಾರೆ, ಬನ್ನಿ ಅವ್ರನ್ನ ಚಾನಲ್ಗೆ welcome ಅನ್ನ. ಸೊ ಇವ್ರು ಹೇಳ್ಬೇಕಂದ್ರೆ ಮೇಯ್ನಾಗಿ ಶೋರೂಮ್ ಓನರು. ನೀವೇನಾದರೂ ಪ್ರೈಸಿಂಗಲ್ಲಿ ಡಿಸ್ಕೌಂಟ್ಸ್ ಅಂದರೆ ಇವರು ಇವ್ರ ಹತ್ರ ಮಾತಾಡಬೇಕು. ಹಾಂ, ಹೇಳಿ sir.
ಇಲ್ಲ, ಇದು two thousand nine model Honda City V
ಹ್ಞೂ ಹ್ಞೂ Honda City V and okay.
V second owner, one lakh thirty thousand ಓಡಿದೆ.
ಹ್ಞೂ ಹ್ಞೂ One lakh thirty thousand, okay sir.
ಹಾಂ, ಇದು two seventy five lakh,
Two lakh seventy five thousand sir.
two lakh seventy five thousand.
And features ಎಲ್ಲ ಏನೇನು ಬರುತ್ತೆ ಸರ್ ಇದರಲ್ಲಿ?
Air bag ಇದು dual air bag A B S A B S ಹೊಸ ಟೈರ್ ಇದೆ, ಗಾಡಿ ಚೆನ್ನಾಗಿದೆ ಅಂದೆ.
Dual air bag, A B S
ನಾನ್ ಆಕ್ಸಿಡೆಂಟಲ್ ಗಾಡಿ, ನಾನ್ ಆಕ್ಸಿಡೆಂಟ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, Hundred percent genuine.
and ಎಲ್ಲ ಹ್ಞೂ ಹ್ಞೂ ಆ್ಯಂಡ್ ಎಲ್ಲ ಸ್ಟಾಕ್ ಕಂಡೀಷನಲ್ಲೇ ಇದೆ, ನೋಡ್ಬೋದು. Okay sir. And direct customer ಬಂದರೆ ಏನಾದರೂ ಇನ್ನೂ ಆಗ್ಬೋದಾ ಸರ್ ಸೆಟ್ಟಿಂಗಲ್ಲಿ?
ಕಡಿಮೆನೇ ಹೇಳಿರೋದು ಅದನ್ನ ನೋಡಿ, ಹೆಚ್ಚು ಕಡಿಮೆ ಸ್ವಲ್ಪ ಕೊಡೋಣ ನಾನೇ.
Okay sir, okay sir. Next, so guys ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು red colour Hyundai i twenty ಇದೆ. ಬನ್ನಿ, ಇದು ಡೀಟೇಲ್ಸ್ ಕೇಳೋಣ ಸರ್ ಇದು.
Two thousand eighteen model Asta optional, six air bag, button start, kilometre eighty five thousand driven.
Okay, eighty five thousand.
ಗಾಡಿ ಚೆನ್ನಾಗಿದೆ, ನಾನ್ ಆಕ್ಸಿಡೆಂಟಲ್, ಒರಿಜಿನಲ್ ಗಾಡಿ, ಸಿಕ್ಸ್ ಏರ್ ಬ್ಯಾಗ್ ಗಾಡಿ ಇದು ಒಂದೇ.
So top end ಅದಕ್ಕಾಗಿ okay, ಅದಕ್ಕೆ six air bag.
Top end, top end, top end optional, six air bag ಇದೆ.
ಹಾಂ ಹಾಂ
ಇದು ಪುಷ್ಪ ಸ್ಟಾರ್ಟ್ ಇದೆ, ಪುಷ್ಪ ಸ್ಟಾರ್ಟ್ ಇದೆ.
ಓಕೆ ಸರ್. ಆ್ಯಂಡ್ ಫೀಚರ್ಸ್ ಏನು ಬರುತ್ತೆ ಸರ್ ಇದು? ಫುಲ್ ಎಲ್ಲ ಸ್ಟಾಕೇ ಬರುತ್ತಾ?
ಡ್ಯೂಯಲ್ ಏರ್ ಬ್ಯಾಗ್ ಇದು, six air bag, push button start, man ಇದು air bag, A B S, mag wheels ಎಲ್ಲ ಇರುತ್ತೆ ಅಂದೆ.
ಹ್ಞೂ ಹ್ಞೂ Okay. ಹ್ಞೂ
ಆಲ್
ಸೊ ಅಲಾಯ್ಸು ಸೂಪರ್ ಆಗಿದೆ, ನೋಡ್ಬೋದು.
ಅಲಾಯ್ ವೀಲ್ಸ್ ಎಲ್ಲ ಸೂಪರ್ ಆಗಿದೆ.
ಟೈರ್ ಕಂಡೀಷನು ಚೆನ್ನಾಗಿದೆ. ಆ್ಯಂಡ್ ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
ಇದು ಸೆವೆನ್ ಲ್ಯಾಕ್ ನೆಗೋಷಿಯಬಲ್ ಸರ್ ಅಂದೆ.
Okay sir. So ವೀಕ್ಷಕರೇ ನೋಡ್ಬೋದು, ಈಗ ಇನ್ನೊಂದು ಗಾಡಿ ಜಸ್ಟ್ ಈಗ ಬಂತು.
ಈಗ ಬಂದಿದೆ
ನಾವಲ್ಲಿ red colour i twenty video ಮಾಡುವಾಗ. ಆ್ಯಂಡ್ ಬನ್ನಿ, ಇದು ಡೀಟೇಲ್ಸ್ ಕೇಳೋಣ ಸರ್, ಇದು Details.
sir. Two thousand eighteen model Grand i ten Sports diesel, second owner, one lakh seven thousand driven,
Okay ಹ್ಞೂ ಹ್ಞೂ okay.
one lakh seven thousand driven. ಗಾಡಿ ಚೆನ್ನಾಗಿದೆ, ನಾನ್ ಆಕ್ಸಿಡೆಂಟ್, ಒರಿಜಿನಲ್ ಗಾಡಿ ಅಂದೆ.
ಆ್ಯಂಡ್ ಪ್ರೈಸಿಂಗ್ ಸರ್ ಇದ್ದು?
Only three seventy five, ಮೂರು ಲಕ್ಷ ಎಪ್ಪತ್ತೈದು ಸಾವಿರ.
Three seventy five. ಮೈಲೇಜ್ ಎಲ್ಲ ಎಷ್ಟು ಕೊಡ್ಬೋದು ಸರ್ ಇದು?
ಮೈಲೇಜ್ ಎಲ್ಲ ಬರುತ್ತೆ ಹದಿನೈದು ಹದಿನಾರು ಇಪ್ಪತ್ತು ಬರುತ್ತೆ ಸರ್ ಇದು.
ಇಪ್ಪತ್ತು ಬರುತ್ತೆ ಆರಾಮಾಗಿ.
ಇಪ್ಪತ್ತು ಬರುತ್ತೆ.
ಆ್ಯಂಡ್ ಇದಕ್ಕೆ ರೇರ್ ಎ ಸಿನೂ ಬರುತ್ತೆ, ನೋಡ್ಬೋದು. ಹಿಂದೆ ಕೂಡ ನೋಡ್ಬೋದು ನೀವು, ನೀಟಾಗಿದೆ. Sports one point two litre engine ಅಂತ ಬರುತ್ತೆ ಇದು. ಓಕೆ, ಸೊ ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು ಸಿವಿಕ್ ಇದೆ, ಹೋಂಡಾ Civic.
Civic, Honda Civic sir, two thousand seven model, third owner, eighty five thousand driven ಗಾಡಿ.
ಬನ್ನಿ, ಇದು ಡೀಟೇಲ್ಸ್ ಕೇಳೋಣ ಸರ್ ಇದು.
Air bag, A B S, mag wheels ಎಲ್ಲ ಇದೆ ಗಾಡಿ ಇದು.
ಹ್ಞೂ
ಗಾಡಿ ಚೆನ್ನಾಗಿದೆ ಅಂದೆ.
ಚೆನ್ನಾಗಿದೆ ಸರ್ ಇಂಟೀರಿಯರು ಒಂಥರ.
ಇಂಟೀರಿಯರ್ ಲೆದರ್ ಸೀಟ್ಸ್ ಎಲ್ಲ ಇದೆ ಸರ್, ಚೆನ್ನಾಗಿದೆ ನೋಡಿ.
ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
ಇದು ಟೂ ಸೆವೆಂಟಿ ಫೈವ್ ಸರ್ ಇದೆ.
Two seventy five, okay. And ಇದು ಪೆಟ್ರೋಲಾ ಡೀಸೆಲ್ಲ ಸರ್ ಇದು?
Petrol petrol.
Petrol ಇಂಜಿನೇ, ಓಕೆ. ಇದು ಮೈಲೇಜ್ ಎಲ್ಲ ಎಷ್ಟು ಕೊಡ್ಬೋದು ಸರ್ ಇದು?
ಇದು ಬರುತ್ತೆ ಸರ್ ಒಂದು ಹನ್ನೆರಡು ಹದಿಮೂರು ಬರುತ್ತೆ ಅಂದರೆ.
Twelve thirteen, okay okay sir.
Ten to twelve.
So ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು Hyundai Grand i ten Nios ಇದೆ. ಬನ್ನಿ ಇದು ಡೀಟೇಲ್ಸ್ ಕೇಳೋಣ sir.
Sir two thousand twenty model Grand i ten Nios Magna, single owner, twenty model, twenty thousand driven.
ಹ್ಞೂ ಹ್ಞೂ Twenty thousand ಮಾತ್ರ driven, okay sir. And features ಎಲ್ಲ ಏನೇನಿದೆ ಸರ್ ಇದರಲ್ಲಿ?
Sir dual air bag, mag wheels ಎಲ್ಲ ಇದೆ. ಡ್ಯೂಯಲ್
ಹೊರಗಡೆ ಇಂಟೀರಿಯರ್ಸು ನೋಡ್ಬೋದು.
ಡ್ಯೂಯಲ್ ಏರ್ ಬ್ಯಾಗ್ಸ್ ಇದೆ, ಎ ಬಿ ಎಸ್ ಇದೆ, ಸ್ಟೀರಿಯೋ ಆಡಿಯೋ ಕಂಟ್ರೋಲ್ ಇದೆ.
ಆ್ಯಂಡ್ ಇದು ಎಷ್ಟಿದೆ ಸರ್ ಪ್ರೈಸಿಂಗು?
ಸರ್ ಇದು ಸಿಕ್ಸ್ ಫಿಫ್ಟಿ ಲ್ಯಾಕ್, ಆರೂವರೆ ಲಕ್ಷ.
ಆರೂವರೆ ಲಕ್ಷ, ಓಕೆ. ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ ಒಂದು ರೆನಾಲ್ಟ್ ಡಸ್ಟರ್ ಇದೆ. ಬನ್ನಿ ಇದು ಡೀಟೇಲ್ಸ್ ಕೇಳೋಣ.
ಸರ್ ಇದು Renault Duster two thousand thirteen ಮಾಡಲು, ಥರ್ಡ್ ಓನರ್ ಆಗಿದೆ, ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ. ಇದು ಒನ್ ಟೆನ್ ಪಿ ಎಸ್ ಗಾಡಿ ಚೆನ್ನಾಗಿದೆ, ನಾನ್ ಆಕ್ಸಿಡೆಂಟಲ್ ನಾನ್ ಆಕ್ಸಿಡೆಂಟಲ್ ಗಾಡಿ ಚೆನ್ನಾಗಿದೆ ಗಾಡಿ ಇದು ಒಂದೇ.
ಹ್ಞೂ ಹ್ಞೂ ಆ್ಯಂಡ್ ಇದಕ್ಕೆ ಫೀಚರ್ಸ್ ಎಲ್ಲ ಏನು ಬರುತ್ತೆ ಸರ್?
ಇದು sir air bag, A B S, mag wheels ಎಲ್ಲ ಇದೆ ಅಂದೆ. One ten power, one one ten C one ten C C ಇದು.
Mean one ten horse power. And ಇದು ಡೀಸೆಲ್ ಸರ್ ಇದು?
Diesel diesel vehicle.
Diesel. Sir ಡಸ್ಟರ್ದು pricing ಎಷ್ಟು ಹೇಳ್ತಾ ಇದ್ದೀರಾ sir?
Sir ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ, Four twenty five.
Okay sir. And ವೀಕ್ಷಕರೇ ನೋಡ್ಬೋದು, ನೆಕ್ಸ್ಟ್ ನಮ್ಮ ಮುಂದೆ Hyundai ಕ್ರೆಟಾ. ಕ್ರೆಟಾ ಫ್ಯಾನ್ಸ್ಗೆ ತುಂಬ ಕಲೆಕ್ಷನ್ಸ್ it ಇಟ್ಟಿದ್ದಾರೆ ಸರ್. ಆ್ಯಂಡ್ ಬನ್ನಿ ಇದು ಡೀಟೇಲ್ಸ್ ಕೇಳೋಣ ಸರ್.
ಸರ್ ಇದು Hyundai Creta S X optional, automatic, two thousand sixteen model, second owner, push button start, diesel.
And ಇದಕ್ಕೆ ಫೀಚರ್ಸ್ ಎಲ್ಲ ಏನೇನು ಬರುತ್ತೆ sir?
Sir dual air bag, A B S, mag wheels, push button start ಎಲ್ಲ ಇದೆ sir.
So volume control, ಆಮೇಲೆ ಇದು ಟ್ರಿಪ್ಸ್ ಎಲ್ಲ ಎಲ್ ಎಷ್ಟು ಓಡಿದೆ ಎಲ್ಲ ನೋಡ್ಬೋದು. ಆಟೋಮೆಟಿಕ್ ಇದು ಎಲ್ಲ ಸ್ಟಾಕ್ ಆಗಿದೆ ಗಾಡಿ. ಲೆದರ್ ಸೀಟ್ಸ್ ನೋಡ್ಬೋದು, ಫ್ಯಾಬ್ರಿಕ್ಸ್ ಇದೆ, ಅಲಾಯ್ಸು ನೋಡ್ಬೋದು, ಚೆನ್ನಾಗಿದೆ. ಸರ್ ಪ್ರೈಸಿಂಗ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು?
Sir ten ten fifty lakhs negotiable, ಹತ್ತುವರೆ ಲಕ್ಷ ನೆಗೋಷಿಯಬಲ್ ಇದು.
ಓ okay okay sir, okay sir.
Diesel automatic, S X optional. Sir Maruti ಇದು Dzire, two thousand thirteen model, second owner, seventy thousand driven, four fifty lakhs sir ಇದು ಒಂದೇ.
ಹ್ಞೂ ಹ್ಞೂ
Petrol, two thousand thirteen model, second owner, ಎಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿದೆ, only four fifty lakhs.
Okay sir.
Next Polo sir.
So Vento ಅದು Vento Comfort line, single owner, two thousand twelve model, eighty five seventy thousand driven.
ವೆಂಟೋನಾ? Okay. ಹ್ಞೂ ಹ್ಞೂ
ಇದು ತ್ರೀ ಫಿಫ್ಟಿ ಲ್ಯಾಕ್ಸ್ ಸರ್ ಅಂದ್ರೆ.
Okay sir.
Fiat Linea petrol, two thousand ten model, third second second owner ಇದು, sec second owner.
ಹ್ಞೂ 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 Second owner and
ಹಾಂ, two seventy five lakhs sir ಅಂದ್ರೆ.
Okay sir. So ವೀಕ್ಷಕರು ನೋಡ್ಬೋದು, ಒಂದು ಇಟಿಯೋಸ್ ಇದೆ ಸರ್. ಇದು detail sir.
Sir, Etios Liva, two thousand twelve model, second owner, forty fifty thousand driven.
ಹ್ಞೂ ಹ್ಞೂ okay.
ಇದು petrol, three twenty five lakh.
ಹ್ಞೂ ಹ್ಞೂ Three lakh twenty five thousand.
ಹ್ಞೂ
Okay okay sir. And next sir?
Next Honda City sir ಇದೊಂದು.
Honda City.
Honda City ಇದು two thousand eight model, F C ಐದು ವರ್ಷ ಇದೆ.
ಹ್ಞೂ ಹ್ಞೂ ಎಫ್ ಸಿ ಐದು ವರ್ಷ ಇದೆ.
ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ.
ಹ್ಞೂ ಹ್ಞೂ
ಟು ಟೂ ಫಿಫ್ಟಿ ಲ್ಯಾಕ್ಸ್ ಬರೀ. Two thousand eight model.
Okay sir. Owner sir ಅದು?
ಇದು ಸೆಕೆಂಡ್ ಓನರ್ ಸರ್ ಇದು.
Okay sir.
Sir, ಇದು Maruti Maruti Alto, two thousand eleven model, second owner, twenty five thousand driven, two twenty five lakh.
Alto. Twenty twenty five thousand
Twenty five thousand driven with history, hundred percent genuine.
ಅಷ್ಟೇನಾ sir? Okay sir. Sir, Celerio details ಎಲ್ಲ sir?
Sir, Maruti Celerio, two thousand seventeen model, seventeen thousand driven, automatic, single owner.
ಹ್ಞೂ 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 Okay.
ಇದು ಜಾರ್ಖಂಡ್ ರಿಜಿಸ್ಟ್ರೇಷನ್ ಇದು, ಕರ್ನಾಟಕ ಆಗಿದೆ, ನಂಬರ್ ಬಂದಿಲ್ಲ ಇನ್ನು.
Karnataka registration, okay.
ಇದು ಫೋರ್ ಸೆವೆಂಟಿ ಫೈವ್ ಲ್ಯಾಕ್ಸ್ ಇದು ಒಂದು automatic.
Four lakh seventy five thousand automatic. Okay sir.
ಇದು two thousand fifteen model Maruti eight hundred, Alto eight hundred, thirty five thousand driven, single owner, two seventy five lakh.
ಹ್ಞೂ So ಯಾಕೆ ಇಂಟೀರಿಯರ್ ತೋರಿಸ್ತಾ ಇಲ್ಲ ಅಂದರೆ ಮೇಯ್ನಾಗಿ ಗಳು ನೋಡ್ಬೋದು, ತುಂಬ ಇದೆ.
ಹಾಂ, ಅದೇ ಅದೇ ಅದೇ
Almost fifty to sixty vehicles ಇದೆ.
ಅದೇ ಇದು ಹೊಸದೇ ತಗೊಳ್ಳಿ.
ಸೊ ಅದಕ್ಕಾಗಿ ಈಗ ಆಲ್ರೆಡಿ ಮಳೆ ಬರೋ ಥರ ಇದೆ ಬೇರೆ.
ಹ್ಞೂ
ಸೊ ಅದಕ್ಕಾಗಿ ನಮಗೆ ಮೇಲೆ ಎಕ್ಸ್ಟೀರಿಯರ್ ಮಾತ್ರ ತೋರಿಸ್ತಾ ಇದ್ದೀವಿ. ಏನಾದರೂ ಇಷ್ಟ ಆದರೆ ಡೈರೆಕ್ಟ್ ಬನ್ನಿ ಶೋರೂಮ್ಗೆ.
ಅದೇ
ಸರ್ ಇರ್ತಾರೆ ಯಾವಾಗಲೂ ಶೋರೂಮಲ್ಲಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು deal sir.
sir, Hyundai Hyundai Santro, two thousand four model, single owner, ಐವತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ.
ಹ್ಞೂ ಹ್ಞೂ
ಒಂದೂವರೆ ಲಕ್ಷ ಅಷ್ಟೇ ಅವ್ರಿಗೆ. ಏನೋ ಒಂದು ರೂಪಾಯಿ ಖರ್ಚಿಲ್ಲ ಗಾಡಿ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಅಂದೆ.
Okay sir.
ಇದು two thousand sixteen model Z X I automatic Maruti Celerio, ಅರವತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ.
ಹ್ಞೂ ಹ್ಞೂ
ತ್ರೀ ಸೆವೆಂಟಿ ಫೈವ್ ಲ್ಯಾಕ್ಸ್ ಬರೀ.
Okay sir. ಹ್ಞೂ
ಇದು Fiat Linea, two thousand sixteen model, third owner. ಇದು ಐವತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ. ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಇದೆ. ಇದು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಸರ್ ಇದು.
ಮೂರು ಲಕ್ಷ ಇಪ್ಪತ್ತೈದು ಸಾವಿರ.
Two thousand sixteen model, third owner, jet engine, one twenty five C C,
T Jet super ಆಗಿದೆ ಸರ್ ಹೆಸರೇ. ಫೀಚರ್ಸ್ ಎಲ್ಲ ಏನೇನಿದೆ ಸರ್ ಇದ್ರಲ್ಲಿ?
air bag, A B S, mag wheels.
ಹ್ಞೂ ಹ್ಞೂ
ಆಮೇಲೆ cru cruise control cruise control ಎಲ್ಲ ಇದೆ ಅದರಲ್ಲಿ, cruise control.
cruise Controls, okay.
ಸೊ ವೀಕ್ಷಕರೇ, ಇನ್ನೊಂದು ಹೇಳ್ಬೇಕಂದ್ರೆ ಒಂದು ಸ್ಯಾಡ್ ನ್ಯೂಸ್ ಆಗಿದೆ. ಯಾಕಂದರೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ ಒಂದು ಸೀರಿಯಸ್ ಆಗಿ ಒಂದು ಹೆಡ್ ಇಂಜುರಿ ಆಗಿದೆ. ಸೊ ಹಾಸ್ಪಿಟಲ್ ಕಾಸ್ಟ್ ಎಲ್ಲ ಆಲ್ಮೋಸ್ಟ್ ಒಂದು ತರ್ಟಿ ಟು ಫಾರ್ಟಿ ಲ್ಯಾಕ್ಸ್ ಅಂತ ಇದೆ. ಅವ್ರ ಫ್ಯಾಮ್ಲಿಯಲ್ಲಿ ಅಫೋರ್ಡ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕಾಗಿ ಒಂದು ಸ್ಕ್ಯಾನರ್ನ ಕೊಡ್ತೀನಿ. ಸೊ ನಿಮ್ಮ ಕೈಯಲ್ಲಿ ಆದಷ್ಟು ಏನಾಗುತ್ತೋ ಏನಾದರೂ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಜೀವನ ಉಳಿಯುತ್ತೆ. ನಾನು ಆದಷ್ಟು ಏನಾಗುತ್ತೋ ಅದೆಲ್ಲ ಮಾಡಿದ್ದೀನಿ. And thank you. So ವೀಕ್ಷಕರೇ, ನೀವು ನೋಡ್ಬೋದು ಇವತ್ತು ನಾ ಸ್ಟಾಕ್ಸ್ಗಳ ಬಗ್ಗೆ ಸಾಗರ್ ಸರ್ ಮತ್ತು ಬಸವರಾಜ್ ಸರ್ ಅವರು ಸೂಪರಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಂಬ್ತೀನಿ. ಆ್ಯಂಡ್ ಶೋರೂಮ್ಗೆ ವಿಸಿಟ್ ಆಗಿ ಹೈ ಪ್ರೈಸ್ ಹೈ ಪ್ರೈಸ್ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಮಾಡಬೇಡಿ ದಯವಿಟ್ಟು. ಯಾಕಂದರೆ ನಿಮಗೆ ಜಸ್ಟ್ ಒಂದು ನಾಲೆಜ್ಗೋಸ್ಕರ ಪ್ರೈಸಿಂಗ್ ಎಲ್ಲ ಹೆಂಗಿದೆ ಅಂತ ಎಲ್ಲ ಶೋರೂಮ್ಗೆ ಹೋಗಿ ನಿಮಗೋಸ್ಕರ ಮಾಡ್ತೀನಿ. ಸೊ ನೀವು ಯಾರು ಕಷ್ಟಪಡಬಾರ್ದು ಅಂತ. ಆ್ಯಂಡ್ ಬನ್ನಿ ಸರ್ ಹತ್ರ ಮಾತಾಡೋಣ. Sir, thank you so much sir, video ಮಾಡೋಕ್ಕೆ ಅಲೋ ಮಾಡಿರೋದು.
ಹೇಳಿ sir. Okay okay thank
ಆ್ಯಂಡ್ loan ಬಗ್ಗೆ ಒಂದು ಕರೆಕ್ಷನ್ ಇತ್ತಂತ.
ಲೋನ್ ಬಗ್ಗೆ ನಾವು ಇಲ್ಲಿ ಇಲ್ಲಿದ್ದ ಬೇಕಾದ್ರೆ ಫೈವ್ ಹಂಡ್ರೆಡ್ ಕಿಲೋಮೀಟರ್ವರೆಗೂ ಮಾಡ್ತೀವಿ ನಾವು ಲೋನ್. ಟ್ವೆಲ್ ಮಾಡಲು ಫಿಫ್ಟೀನ್ ಮಾಡಲು ಮೇಲೆ ನಮ್ಗೆ ಎಂಪ್ಲಾಯ್ ಆಗಿದ್ರು ಇಲ್ಲಿದ್ದಾನೆ ಮಾಡ್ತೀವಿ, ಅನ್ಎಂಪ್ಲಾಯ್ ಇದ್ರು ಇಲ್ಲಿದ್ದಾನೆ ಮಾಡ್ತೀವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಬಟ್ ಏನಂದ್ರೆ ಅವ್ರ ಸಿವಿಲ್ ಎಲ್ಲ ಸ್ಕೋರ್ ಎಲ್ಲ ಕರೆಕ್ಟ್ ಆಗಿದ್ರೆ ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀವಿ ಅಂದ್ರೆ.
ಓಕೆ ಸರ್.
ಏನು ಹುಬ್ಳಿ, ಧಾರವಾಡ, ಗುಲ್ಬರ್ಗ, ರಾಯಚೂರ್ವರೆಗೂ ಮಾಡಿದ್ದೀವಿ ನಾವು ಇಲ್ಲಿದ್ದ ಅಂದ್ರೆ. Hiriyur, Chitradurga, out of out of Bengaluru ಎಲ್ಲ ಮಾಡಿದ್ದೀವಿ ಅಂದ್ರೆ.
So outside outside Bangalore ಎಲ್ಲ ಆಗುತ್ತೆ. Okay okay sir.
Eighty percent loan ಮಾಡ್ಕೊಡ್ತೀವಿ ಅಂದ್ರೆ.
ಹ್ಞೂ okay sir, thank you so much sir.
Thank you.
So ವೀಕ್ಷಕರೇ, thank you so much for watch watching. See in the next video. Bye bye, take care, peace out.